ಲೈಫ್ ಕಲಬುರಗಿ ಬಿಜೆಪಿ ವಿರುದ್ಧ ಗುಡುಗಿದ ಕಾಂಗ್ರೆಸ್ ಮುಖಂಡ ಲಿಂಗರಾಜ ತಾರಫೈಲ್ ಬಿಜೆಪಿ ಮಾದಿಗ ಸಮುದಾಯಕ್ಕೆ ಮೋಸ ಮಾಡುತ್ತಾ ಬಂದಿದೆ ಎಂದರು ಕಲಬುರಗಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಬಿಜೆಪಿ ನಿರಂತರ ಮೋಸ ಮಾಡುತ್ತಾ ಬಂದಿದೆ ಹಿಂದೆಯೂ ಕೂಡ ಇದೇ ರೀತಿ ಸುಳ್ಳು ಹೇಳಿ ಜನರಿಗೆ ಮೋಸ ಮಾಡಿದೆ ಎಂದರು ಒಂದು ಸಮೂಹದಲ್ಲಿ ನಾವೆಲ್ಲರೂ ಕೂಡ ಪತ್ರಿಕಾ ಪತ್ರಿಕಾಗೋಷ್ಠಿಯ ಮುಖಾಂತರ ನಮ್ಮ ಮಾದಿಗರ ನಡೆ ಕಾಂಗ್ರೆಸ್ ಕಡೆ ಎನ್ನುವಂಥ ಒಂದು ವಿಚಾರದೊಂದಿಗೆ ಇನ್ನು ನಾವು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಿದ್ದೀವಿ ಇಲ್ಲಿಯ ತನಕ ಬಿ ಜೆ ಪಕ್ಷದವರು ಏನು ಮಂದಾ ಕೃಷ್ಣ ಮಾದಿಗವರು ಇಲ್ಲಿ ನಡೆದಂಥ ಸೇರಂ ತಾಲೂಕಿನ ಒಂದು ಪ್ರಚಾರ ಸಭೆಯಲ್ಲಿ ಮಾದಿಗರು ಬಿ ಜೆ ಪಿ ಪಕ್ಷಕ್ಕೆ ಬೆಂಬಲಿಸಬೇಕು ಅಂತಕ್ಕಂಥ ಹೇಳಿಕೆಯನ್ನು ನೀಡಿದ್ದಾರೆ ಅದನ್ನು ನಾವು ಮಾದಿಗ ಸಮಾಜದ ಎಲ್ಲ ವಿವಿಧ ಸಂಘಟನೆಗಳು ಮುಖಂಡರು ಎಲ್ಲರೂ ಕೂಡ ಕರಾಖಂಡಿತವಾಗಿ ನಾವು ಅದನ್ನು ಖಂಡಿಸ್ತೇವೆ ಒಬ್ಬ ರಾಷ್ಟ್ರೀಯ ಮಾದಿಗ ದಂಡೋರದ ರಾಷ್ಟ್ರಾಧ್ಯಕ್ಷ ಆಗಿರ್ತಕ್ಕಂಥ ಮಾದಿಗ ಮಂದ ಕೃಷ್ಣ ಅವರು ಸುಮಾರು ವರ್ಷಗಳಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೆನೆಗುದಿಗೆ ಬಿಟ್ಟಿರತಕ್ಕಂಥ ಎ ಜಿ ಸದಾಶಿವ ಆಯೋಗ ವರದಿಯನ್ನ ಶಿಫಾರಸು ಮಾಡಬೇಕು ಕೇಂದ್ರಕ್ಕೆ ಅದನ್ನು ಜಾರಿಗೊಳಿಸಬೇಕು ಅಂತೇಳಿ ಸ್ವತಃ ಹೋರಾಟ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಆದರೆ ಇಂದು ಏನು ರಾಜ್ಯದಲ್ಲಿ ಮಾದಿಗರ ಮೇಲೆ ನಡೆಯುತ್ತಿರತಕ್ಕಂಥ ಅನ್ಯಾಯವನ್ನು ನೋಡಿ ಕೂಡ ಒಬ್ಬ ಸಮಾಜದ ನಾಯಕರು ಒಂದು ಪಕ್ಷದ ಏಜೆಂಟರಾಗಿ ರೀತಿ ವರ್ತಿಸತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ವಿಶಾಲ ಒಂದು ಒಂಥರ ಬೇಸರದ ಸಂಗತಿ ಯಾಕಂತೇಳಂದ್ರೆ ಸುಮಾರು ಮೂವತ್ತು ವರ್ಷಗಳಿಂದ ಈ ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಕೇವಲ ಸದಾಶಿವ ಆಯೋಗ ವರದಿಯನ್ನ ಮುಂದಿಟ್ಟುಕೊಂಡು ಇಲ್ಲಿಯ ತನಕ ರಾಜಕೀಯ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಕಣ್ಣಾಗ ಕಂಡಿದ್ದೀವಿ ಆದರೆ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಮಾಲಿಗರ ಮೇಲೆ ಅಷ್ಟೊಂದು ಕಾಳಜಿ ಅಕಲತಿ ಅಭಿಮಾನ ಅಂತಕ್ಕಂಥ ಒಬ್ಬ ನಮ್ಮ ರಾಷ್ಟ್ರೀಯ ನಾಯಕರು ಆ ಬಿಜೆಪಿ ಸರ್ಕಾರದ ಮೇಲೆ ಒತ್ತಡ ತಂದು ಕೇಂದ್ರಕ್ಕೆ ಶಿಫಾರಸು ಮಾಡಿಸ್ಬೇಕಾಗಿತ್ತು ಅದು ಯಾವುದನ್ನು ಕೂಡ ಮಾಡಲಿಲ್ಲ ಅದರ ಜೊತೆ ಜೊತೆಗೆ ಈ ಒಂದು ಸದಾಶಿವ ಆಯೋಗ ವರದಿಯನ್ನ ನಮ್ಮ ಸರ್ಕಾರ ಬಂದರೆ ಸರ್ಕಾರದಲ್ಲಿ ಜಾರಿಗೊಳಿಸ್ತೀವಿ ಅಂತೇಳಿ ಎಷ್ಟು ಹತ್ತು ಸಭೆ ಸಮಾರಂಭಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಯುವ ಆಗಿರ್ತಕ್ಕಂಥ ಹಾಗೂ ಕರ್ನಾಟಕ ಈ ಒಂದು ಬಿಜೆಪಿ ಸರ್ಕಾರದಲ್ಲಿ ಸಾಮಾಜಿಕ ನ್ಯಾಯ ಸಚಿವರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರು ಹೇಳಿಕೆಯನ್ನು ಕೊಟ್ಟರು ಈ ಸದಾಶಿವ ದಿನ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಾವು ಕೇಂದ್ರಕ್ಕೆ ಶಿಫಾರಸು ಮಾಡಿಸ್ತೀವಿ ಅಂತಕ್ಕಂಥದ್ದು ಆ ಸಂದರ್ಭದಲ್ಲಿ ಹೇಳಿಕೆ ಕೊಟ್ಟಿರ್ತಕ್ಕಂಥ ಒಬ್ಬ ನಾಯಕನನ್ನ ಬಿಜೆಪಿ ಸರ್ಕಾರ ಹಾಗೂ ಆರ್ ಎಸ್ ಎಸ್ ಅವರು ಮೂಲೆ ಗುಂಪು ಮಾಡಿ ಒಬ್ಬ ಯುವ ನಾಯಕನ ಟಿಕೆಟ್ ಅನ್ನು ಕಟ್ ಮಾಡಿ ಆ ಯುವ ನಾಯಕನಿಗೆ ರಾಜಕೀಯದಲ್ಲಿ ಅವಕಾಶನೇ ಕೊಡುವಂಥ ರೀತಿಯಲ್ಲಿ ಅವಕಾಶನೇ ಕೊಡಲೇ ಇರುವಂಥ ರೀತಿಯಲ್ಲಿ ವಾತಾವರಣ ನಿರ್ಮಾಣ ಮಾಡಿ ಇಂದು ಒಬ್ಬ ದೇಶದ ಒಂದು ಬಿಜೆಪಿ ಸರ್ಕಾರದಲ್ಲಿ ಸಚಿವರಾಗಿರ್ತಕ್ಕಂಥ ಒಬ್ಬ ಎ ನಾರಾಯಣಸ್ವಾಮಿ ಎಂಬುವರೆಗೆ ಟಿಕೆಟ್ ಕೂಡ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಂದನ್ ಕೃಷ್ಣ ಮಳೇಗ್ರ ಧ್ವನಿ ಹತ್ತಿರ ಅದರ ಜೊತೆ ಜೊತೆಗೆ ನಮ್ಮ ಕಲಬುರಗಿ ಜಿಲ್ಲೆಗೆ ಬಂದ್ರೆ ಸ್ವತಂತ್ರ ಸಿಕ್ಕು ಇಷ್ಟು ವರ್ಷಗಳಾದರೂ ಕೂಡ ಯಾವುದೇ ಕೂಡ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಯಾವುದು ಕೂಡ ಒಂದು ನಮ್ಮ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟಿರ್ತಕ್ಕಂಥ ಉದಾಹರಣೆ ಇಲ್ಲ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಮಟ್ಟದಲ್ಲಿ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಟ್ಟಿರ್ತಕ್ಕಂಥದ್ದು ಉದಾಹರಣೆ ಇಲ್ಲ ಇವೆಲ್ಲ ಮಧ್ಯದಲ್ಲಿ ರಾಜ್ಯ ಪರಿಷತ್ ರಾಜ್ಯಸಭಾ ಚುನಾವಣೆಯಲ್ಲಿ ಬಿಜೆಪಿಯು ಏನ್ ಕೊಡಬೇಕು ಇಡೀ ಸ್ಟೇಟ್ ಇದ್ರೆ